ಸಿಲಿಕಾನ್ ಸಿಟಿಯಲ್ಲಿ ಮಳೆ ಅವಾಂತರವನ್ನೇ ಮಾಡಿದೆ. ರಾತ್ರಿ ಸುರಿದಂತಹ ಮಳೆಯಲ್ಲಿ ಜನ ನಿದ್ದೆಗೆಟ್ಟಿದ್ದಾರೆ. ಮನೆಗಳಿಗೆ ನೀರು ನುಗ್ಗಿರೋದ್ರಿಂದಾಗಿ ಜನ ಹೈರಾಣಾಗಿದ್ದಾರೆ. ರಾತ್ರಿ ಸುರಿದ ಮಳೆಯಿಂದಾಗಿ ಜನ ನಿದ್ದೆಗೆಡಬೇಕಾಯಿತು. ಮಳೆ ನೀರು ಮನೆಗೆ ನುಗ್ಗಿ ಜನರು ಹೈರಾಣಾಗಿದ್ದಾರೆ. ನಾಗಾವರದ ಎಕೆ ಕಾಲೋನಿ ಜಲಾವೃತವಾಗಿದ್ದು ಮನೆಗೆ ರಾಜಕಾಲುವೆಯ ನೀರು ನುಗ್ಗಿದೆ. ಪ್ರತಿ ಸಾರಿ ಮಳೆ ಬಂದಾಗ ಇದೇ ಸ್ಥಿತಿ ಅಂತ ಅಲ್ಲಿನ ಜನ ಅಳಲು ತೋಡ್ಕೊಳ್ತಾ ಇದ್ದಾರೆ. ಶಾಶ್ವತ ಪರಿಹಾರಕ್ಕೆ ನಿವಾಸಿಗಳು ಒತ್ತಾಯ ಮಾಡಿದ್ದಾರೆ. ಜನಪ್ರತಿನಿಧಿಗಳು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಬಿಬಿಎಂಪಿ ವಿರುದ್ಧ ಸ್ಥಳೀಯರ ಆಕ್ರೋಶ ಇದೆ. ಬಿಬಿಎಂಪಿಗೆ ಮನವಿ ಮಾಡಿದ್ರು ಯಾವುದೇ ಪ್ರಯೋಜನ ಆಗಿಲ್ಲ. ಪ್ರತಿ ಬಾರಿ ಇದೇ ರೀತಿಯಾದಂತಹ ಪರಿಸ್ಥಿತಿ ಅಂತ ಹೇಳ್ತಾ ಇದ್ದಾರೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ, ರಾತ್ರಿ ಸುರಿದಂತಹ ಮಳೆಯಿಂದಾಗಿ ರಾಜಕಾಲುವೆಯ ನೀರು ನೇರವಾಗಿ ಮನೆ ಒಳಗೆ ನುಗ್ಗಿದೆ. ಹೀಗಾಗಿ ನಿದ್ದೆ ಮಾಡೋದಕ್ಕೂ ಆಗಿಲ್ಲ ಜನರಿಗೆ. ಪ್ರತಿ ಬಾರಿ ಇದೇ ರೀತಿಯಾದಂತಹ ಪರಿಸ್ಥಿತಿ ಅಂತ ಆಕ್ರೋಶ ಹೊರಹಾಕ್ತಾ ಇದ್ದಾರೆ ನಿವಾಸಿಗಳು.
ರಾತ್ರಿ ಏಳು ಗಂಟೆ ಎಂಟು ಗಂಟೆ ಸುಮಾರಿಗೆ ಸುರಿದಂತಹ ಮಳೆಗೆ ನಾಗವಾರದ ಸುಮಾರು ಹತ್ತರಿಂದ ಹದಿನೈದು ಮನೆಗಳಿಗೆ ನೀರು ನುಗ್ಗಿ ಮಳೆ ಅವಾಂತರ ಸೃಷ್ಟಿ ಮಾಡಿರುವಂಥದ್ದು. ನಾವಿವಾಗ ಇಲ್ಲಿ ಮಳೆ ಹಾನಿಯಾಗಿರುವಂತಹ ಒಂದು ಮನೆಗಳಿಗೆ ಬ ಭೇಟಿ ಕೊಡ್ತಾ ಇದ್ದೀವಿ. ಇಲ್ಲಿ ಸಾಕಷ್ಟು ಅಂದರೆ ಪ್ರತಿ ಸಾರಿ ಮಳೆ ಬಂದಾಗಲೂ ಕೂಡ ಈ ರೀತಿ ಅವಾಂತರ ಆಗುತ್ತೆ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇರುವಂಥದ್ದು. ನೋಡ್ತಾ ಇರ್ಬೋದು ಯಾವ ರೀತಿ ಮನೆ ಒಳಗಡೆ ನೀರು ನುಗ್ಗಿ ಸಮಸ್ಯೆಯನ್ನು ತಂದೊಡ್ಡಿರುವಂಥದ್ದು. ವಯಸ್ಸಾದವರು ಇದ್ದಾರೆ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಐದರಿಂದ ಹತ್ತು ನಿಮಿಷ ಸುರಿದಂಥ ಮಳೆಗೆ ಈ ರೀತಿ ಸಮಸ್ಯೆಗಳು ಆಗ್ತವೆ ಅನ್ನುವಂಥ ಒಂದು ಮಾತನ್ನ ಇಲ್ಲಿನ ನಿವಾಸಿಗಳು ಹೇಳ್ತಾ ಇರುವಂಥದ್ದು. ಅಧಿಕಾರಿಗಳಿಗೆ, ಬಿ ಬಿ ಎಂ ಪಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ನಮ್ಮ ಸಮಸ್ಯೆಯನ್ನ ಬಗೆಹರಿಸುವಂಥ ಒಂದು ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇಲ್ಲ ಅನ್ನುವಂಥದ್ದು. ಈಗ ನೋಡ್ತಾ ಇದ್ದೀರಿ ಯಾವ ರೀತಿ ಕೊಳಚೆ ನೀರು ಬಂದಿರುವಂಥದ್ದು. ಇಡೀ ರಾತ್ರಿ ಇವತ್ತು ಜಾಗರಣೆ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಯಾಕೆಂತಂದ್ರೆ ಮಳೆಗಾಲದಲ್ಲಿ ಪ್ರತಿ ಸರಿ ಮಳೆಗಾಲ ಬಂದಂಥ ಸಂದರ್ಭದಲ್ಲೂ ಕೂಡ ಐದತ್ತು ನಿಮಿಷಗಳು ಮಳೆ ಬಂದರೆ ಸಾಕು, ಈ ರೀತಿ ಸಮಸ್ಯೆ ಆಗುತ್ತೆ, ಮನೆಗೆ ನೀರು ನುಗ್ಗುತ್ತೆ ಅನ್ನುವಂಥ ಒಂದು ಸಮಸ್ಯೆಯನ್ನ ಇಲ್ಲಿನ ನಿವಾಸಿಗಳು ಹೇಳ್ತಾ ಇರುವಂಥದ್ದು. ರಾಜಕಾಲುವೆ ನೀರು ಏಕಾಏಕಿ ನೀರು ಬಂದು ಈ ರೀತಿ ಸಮಸ್ಯೆ ಆಯಿತು. ಈಗ ಸದ್ಯ ನೀರೆಲ್ಲ ತೆರವುಗೊಂಡಿದ್ರು ಕೂಡ ಅದನ್ನ ಕೊಳಚೆ ನೀರು ಹಾಗೆ ಇರುವಂಥದ್ದು, ಅದನ್ನ ತೆರವುಗೊಳಿಸೋದಕ್ಕೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ ಅನ್ನುವಂಥದ್ದು. ಯಾಕೆಂತಂದ್ರೆ ಈ ಒಂದು ಸಮಸ್ಯೆಯನ್ನ ಶಾಶ್ವತವಾಗಿ ಪರಿಹಾರ ಕಲ್ಪಿಸ್ಕೊಡಿ ಅನ್ನುವಂಥ ಒಂದು ಮನವಿಯನ್ನ ಅಧಿಕಾರಿಗಳಿಗೆ ಮಾಡಿದ್ರು ಕೂಡ ಅವ್ರು ಯಾರು ಕೂಡ ನಮ್ಮ ಸಮಸ್ಯೆಯನ್ನ ಬಗೆಹರಿಸ್ತಾ ಇಲ್ಲ ಅನ್ನುವಂಥ ಒಂದು ಆಕ್ರೋಶವನ್ನ ನಿವಾಸಿಗಳು ಮಾಡ್ತಾ ಇರುವಂಥದ್ದು. ಬನ್ನಿ, ಅವರು ನಿವಾಸಿಗಳನ್ನೇ ಮಾತನಾಡಿಸ್ತೀನಿ. ಏನೇ ಈ ಒಂದು ಸಮಸ್ಯೆ ಬಗ್ಗೆ ಎಷ್ಟು ವರ್ಷದಿಂದ ಈ ರೀತಿ ಆಗ್ತಾ ಇರುವಂಥದ್ದು?
ಸರ್, ಇದು ಹತ್ತು ಹದ್ ಹದಿನೈದು ಇಪ್ಪತ್ತು ವರ್ಷದಿಂದ ಇದೇ ಪ್ರಾಬ್ಲಮ್ ಇದೆ ಸರ್. ಇದಕ್ಕೆ ಯಾರೂ ಮುಕ್ತಿ ಕೊಡ್ತಾಯಿಲ್ಲ ಸರ್.
ಓಕೆ
ಪ್ರತಿ ವರ್ಷವೂ ಮಳೆ ಬಂದಾಗ ಇದೇ ಪ್ರಾಬ್ಲಮ್, ಇದೇ ಪ್ರಾಬ್ಲಮ್ ಸರ್. ಯಾರು ಬಂದು ನಮ್ಮ ಸಮಸ್ಯೆ ಕೇಳೋರಿಲ್ಲ. ಇದ್ರ ಬಗ್ಗೆ ಬಗೆಹರನೂ ಯಾರೂ ಕೊಡ್ತಾಯಿಲ್ಲ ಸರ್. ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಮಕ್ಕಳಿದ್ದಾರೆ ಸರ್, ಮಕ್ಕಳನ್ನೆಲ್ಲ ಮೇಲೆ ತೊಗೊಂಡೋಗಿದ್ದೀರಿ. ಎಲ್ಲ ಓದೋ ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ. ಇದನ್ನೆಲ್ಲ ಕ್ಲೀನ್ ಮಾಡಿ ನಾವು ತೊಳೆಯೋಷ್ಟು ಇದು ಮಾಡಿದ್ದಾರೆ ಸರ್. ಯಾರು ಬಿ ಬಿ ಎಂ ಪಿಯವರು ಬರ್ತಾಯಿಲ್ಲ, ಯಾರೂ ಬರ್ತಾಯಿಲ್ಲ ಸರ್. ಯಾವ ಲೀಡ್ರು ಬರ್ತಾಯಿಲ್ಲ, ಯಾವ ಎಮ್ ಎಲ್ ಎ ಅವರು ಬರ್ತಾಯಿಲ್ಲ, ಯಾರೂ ಬರ್ತಾಯಿಲ್ಲ ಸರ್.
ಓಕೆ, ಎಷ್ಟೊತ್ತು ಮಳೆ ಬಂದರೆ ಈ ರೀತಿ ಸಮಸ್ಯೆ ಆಗುತ್ತೆ?
ಸರ್ ಇಲ್ಲ, ಐದು ನಿಮ್ ಐದು ನಿಮಿಷದಿಂದ ಹತ್ತು ನಿಮಿಷ ಮಳೆ ಬಂದರೆ ಸಾಕು ಸರ್. ಯಾಕಂದರೆ ಸಾಕ್ಷಿ ಸಮೇತ ತೋರಿಸ್ತೀನಿ, ವೀಡಿಯೋ ಸಮೇತ ಇದೆ ನಮ್ಮ ಹತ್ರ.
ಓಕೆ,
ಇನ್ನು ಅರ್ಧ ಗಂಟೆ ಒಂದು ಗಂಟೆ ಬಂದರೆ ಮನೆ ಒಳಗಡೆ ಎಲ್ಲ ನೀರು ಬಂದುಬಿಡುತ್ತೆ ಸರ್.
ಮನೆಯಲ್ಲಿ ವಯಸ್ಸಾದವರು ಇದ್ದಾರೆ, ಅವರು ಹ್ಞೂ ಹ್ಞೂ
ಅವರು ನಮ್ಮಪ್ಪ ತಂದೆ, ಅದಕ್ಕೆ ನೀರು ತುಂಬೋಗಿದೆ ಅಂತ ನಾವು ಯಾರೂ ಮಲ್ಕೊಂಡೇ ಇಲ್ಲ, ಎದ್ದು ಮೇಲೆ ಹೋಗ್ಬಿಟ್ಟಿದ್ದೀವಿ.
ಹ್ಞೂ ಓಕೆ ಓಕೆ
ಮಕ್ಕಳೆಲ್ಲ ಇದ್ದಾರೆ, ಚಿಕ್ಕ ಮಗುನ ಎತ್ಕೊಂಡೋಗಿ ರಾತ್ರಿ ಹತ್ತು ಒಂದು ಗಂಟೆಗೆ ಹೋಗಿದ್ದೀವಿ.
ಹ್ಞೂ
ಇನ್ನೆಷ್ಟು ಎಷ್ಟು ದಿನದಿಂದ ಏನು ಹೇಳ್ತಾ ಇದ್ದೀವಿ, ಯಾವ ಎಮ್ ಎಲ್ ಎನೂ ಬಂದು ಮಾಡ್ತಾಯಿಲ್ಲ, ಏನೂ ಮಾಡ್ತಾಯಿಲ್ಲ.
ಓಕೆ, ಪ್ರತಿ ಸರಿ ಪ್ರ ಮಳೆ ಬಂದಾಗಲೆಲ್ಲ ಇದೇ ಸಮಸ್ಯೆ.
ಮಳೆ ಬಂದಾಗೆಲ್ಲ ಇದೇ ಸಮಸ್ಯೆನೇ.
ಓಕೆ
ಅದು ಮ ಹೈಟೂ ಮಾಡಿದ್ದೀನಿ, ಮನೆ ಕೆಳಗಡೆ ಇದ್ದಿದ್ದು ಹೈಟೂ ಮಾಡಿದ್ದೀನಿ, ಏನೂ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಮಳೆ ತುಂಬ ಜಾಸ್ತಿ ಆಗ್ತಾಯಿತ್ತು.
ಇದೇ ಕಾರಣಕ್ಕೋಸ್ಕರ ಎಲ್ಲರೂ ಸೇರಿ ಕಮಿಟಿ ಮಾಡಿ ಲೆಟ್ರೇಡು ಕೂಡ ಬರೆದಿದ್ದೀರಿ ಸರ್.
ಓಕೆ
ಯಾವ ಲೆಟ್ರೇಡ್ಗೂ ಸ್ಪಂದಿಸ್ತಾ ಇಲ್ಲ ಅವರು. ನಾವು ಹಿಂಗೇ ಇರಬೇಕು, ಹಿಂಗೇ ಬದುಕಬೇಕು, ಇಲ್ಲೇ ಜೀವನ ಮಾಡಬೇಕು, ಇದೇ ಕಸ ಕಡ್ಡಿಯಲ್ಲಿ ನಾವು ಬದುಕಿ ನಾಳೆ ದಿನ ಮಣ್ಣು ಸೇರಬೇಕಾಗುತ್ತೆ ಸರ್.
ಓಕೆ,
ಕಾಯಿಲೆ ಬಂದು ಸತ್ತೋಗಿ ಅವರು ಆರಾಮಾಗಿ ಅವ್ರ ಮನೇಲಿ ಇರ್ತಾರೆ, ನಾವಿಲ್ಲಿ ಕಷ್ಟಪಟ್ಟು ಎಲ್ಲ ಕ್ಲೀನ್ ಮಾಡಿ ಎಲ್ಲಿಂದನೋ ಬರೋ ಕೊಚ್ಚೆ ನೀರನ್ನ ನಾವು ತೆಗ್ದಾಕಿ ನಮಗಿಂಥ ಪರಿಸ್ಥಿತಿ ಬಂದಿದೆ ಸರ್ ಇಲ್ಲಿದ್ದು.
ಇದಿಷ್ಟು ಇಲ್ಲಿನ ನಿವಾಸಿಗಳು ತಮ್ಮ ಸಂಕಷ್ಟವನ್ನು ಕೇಳ್ ಹೇಳ್ತಾ ಇರುವಂಥದ್ದು. ತಮ್ಮ ಗೋಳನ್ನು ಕೇಳೋರಿಲ್ಲ. ಯಾಕೆಂತಂದರೆ ಪ್ರತಿ ಸರಿ ಕೂಡ ಮಳೆ ಬಂದಂಥ ಸಂದರ್ಭದಲ್ಲಿ ಈ ರೀತಿ ಸಮಸ್ಯೆಗಳಾಗ್ತವೆ. ಆದರೆ ಈ ಸಮಸ್ಯೆಗೆ ಶಾಶ್ವತ ಪರಿಹಾರವನ್ನು ಕಲ್ಪಿಸ್ಕೊಡಿ ಅನ್ನುವಂಥದ್ದು ಸಾಕಷ್ಟು ಬಾರಿ ಶಾಸಕರಿಗಾಗಿರ್ಬೋದು, ಅದು ಬಿ ಬಿ ಎಂ ಪಿ ಅಧಿಕಾರಿಗಳಿಗಾಗಿರ್ಬೋದು ಮನವಿಯನ್ನು ಮಾಡಿದರೂ ಕೂಡ ಯಾವುದೇ ತರಹ ಪ್ರಯೋಜನ ಆಗ್ತಾ ಇಲ್ಲ ಅನ್ನುವಂಥ ಒಂದು ಅಸಹಾಯಕತೆಯನ್ನು ಇಲ್ಲಿನ ನಿವಾಸಿಗಳು ವ್ಯಕ್ತಪಡಿಸ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ನಾಗಾರ್ಜುನ್ ಜೊತೆ ನಂದೀಶ್ ಮಲ್ಲೇನಹಳ್ಳಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.